ಗುರುಪೂರ್ಣಿಮೆ ಇರೋದ್ರಿಂದ ಎಲ್ಲ ಗುರುಗಳ ಬಗ್ಗೆಯೂ ವಿಚಾರವನ್ನು ಹಂಚಿಕೊಳ್ಬೇಕು ಅಂತ ಹೇಳಿ ಒಬ್ಬೊಬ್ಬರು ಗುರುಗಳ ಬಗ್ಗೆ ನನಗೆ ಗೊತ್ತಿರೋ ಅಲ್ಪ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀನಿ. ಬೃಂದಾವನದಿಂದ ಅವರ ಶ್ಲೋಕಕ್ಕೆ ಕೊನೆಗೆ ರಾಯರ ಹತ್ರ ಪೂರ್ಣಬೋಧ ಶ್ಲೋಕಕ್ಕೆ ಕೊನೆಗೆ ಸಿಗ್ನೇಚರ್ ಹಾಕಿಸ್ತಾರೆ. ಪೂರ್ಣ ಸತ್ಯವನ್ನು ತಿಳಿಲಿಕ್ಕೆ ಪ್ರಯತ್ನ ಮಾಡ್ತಾನೋ ಅದಕ್ಕೆ ಯದ್ಬ್ರಹ್ಮ ಜಿಜ್ಞಾಸು ತಂ ಬ್ರಾಹ್ಮಣ ಅಂತವನನ್ನು ಬ್ರಾಹ್ಮಣ ಅಂತಾರೆ. ಅಪ್ಪಣ್ಣಾಚಾರ್ಯರ ಜಾಗವನ್ನೆಲ್ಲರೂ ಹೋಗಿ ಯಾಕೆ ಭಕ್ತರ ದರ್ಶನ ಮಾಡಿದರೆ ನಿಮ್ಮಲ್ಲಿ ಭಕ್ತಿಯನ್ನು ಅನುಗ್ರಹ ಮಾಡ್ತಾನೆ ಭಗವಂತ. ದೈವಿ ಗುಣಗಳು ಒಳಗೆ ಹೋದಾಗಲೂ ನಿಮ್ಮಲ್ಲಿ ದೈವತ್ವ ತೇಜಸ್ಸು ದಿವಿ ತೇಜಸ್ಸು ಹೊರಗೆ ದಿವಿ ಅಂದರೆ ಸೂರ್ಯ, ಆ ತೇಜಸ್ಸು ನಿಮ್ಮಲ್ಲಿ ಹೊರಗೆ ಬರಲಿಕ್ಕೆ ಶುರುವಾಗುತ್ತೆ. ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಒಂದು ಹೂವು ನಂಬಿಕೆ ಇಟ್ಟವನಿಗೆ ಕಾಮಧೇನು ಆಗುತ್ತೆ. ಇದು ನನ್ನ 14-15 ವರ್ಷದ ಅನುಭವದಿಂದ ಹೇಳ್ತಾ ಇರೋದು. ಈ ಅಪ್ಪಣ್ಣಾಚಾರ್ಯರಂತೇನಿದ್ದಾರೆ ಅವರು ಒಬ್ಬ ಬ್ರಾಹ್ಮಣ ತನ್ನ ತಪಸ್ಸಿಂದ ಏನೆಲ್ಲ ಮಾಡ್ಬೋದು ಅನ್ನಲಿಕ್ಕೆ ಸಾಕ್ಷಿ. ನದಿಯನ್ನು ಭಾಗ ಮಾಡಿ ತೋರಿಸಿದ್ರು. ಅವರೆಲ್ಲ ಈಗೀಗ ಆಗೋದವರು. ಅಕ್ಕಿಯನ್ನು ಅನ್ನ ಮಾಡಿ ತೋರಿಸಿದ್ರು ಅನ್ನಪೂರ್ಣ ಮಂತ್ರದಿಂದ. ಗುರುಭಕ್ತಿಯಿಂದ ಬೃಂದಾವನದಿಂದ ಅವರ ಶ್ಲೋಕಕ್ಕೆ ಕೊನೆಗೆ ರಾಯರ ಹತ್ರ ಪೂರ್ಣಬೋಧ ಶ್ಲೋಕಕ್ಕೆ ಕೊನೆಗೆ ಸಿಗ್ನೇಚರ್ ಹಾಕಿಸ್ತಾರೆ. ಇದಕ್ಕೆ ಹಯಗ್ರೀವನೇ ಸಾಕ್ಷಿ. ಸೊ ಒಬ್ಬ ಬ್ರಾಹ್ಮಣ ಜನ್ಮ ಎತ್ತಿದವನಿಗೆ, ಒಬ್ಬ ನೈಷ್ಠಿಕ ಬ್ರಾಹ್ಮಣ್ಯಕ್ಕೆ ಎಷ್ಟು ಶಕ್ತಿ ಇದೆ. ಜಾತಿ ಅಂತ ಹೇಳ್ತಿಲ್ಲ, ತತ್ವದಿಂದ ಹೇಳ್ತಾ ಇರೋದು. ಬ್ರಾಹ್ಮಣ್ಯ ಅನ್ನೋದೊಂದು ಜಾತಿಯಲ್ಲ, ಅದೊಂದು ಕರ್ಮ. ಯದ್ಬ್ರಹ್ಮ ಜಿಜ್ಞಾಸು ತಂ ಬ್ರಾಹ್ಮಣ ಅಂತ ಅದರ ಅರ್ಥ. ಭಗವಂತನ ಶಾಸ್ತ್ರದಲ್ಲಿ ಬ್ರಾಹ್ಮಣ ಅಂದ್ರೇನು? ಯಾರು ಸತ್ಯವನ್ನು ನಿರಂತರವಾಗಿ ಆಚರಣೆ ಮಾಡ್ತಾನೋ, ಸತ್ಯನಿಷ್ಠೆಯಿಂದ ಜೀವನ ಇಡೀ ಬದುಕ್ತಾನೋ, ಪೂರ್ಣ ಸತ್ಯವನ್ನು ತಿಳಿಲಿಕ್ಕೆ ಪ್ರಯತ್ನ ಮಾಡ್ತಾನೋ ಅದಕ್ಕೆ ಯದ್ಬ್ರಹ್ಮ ಜಿಜ್ಞಾಸು ತಂ ಬ್ರಾಹ್ಮಣ ಅಂತವನನ್ನು ಬ್ರಾಹ್ಮಣ ಅಂತಾರೆ. ಅದು ಹೆಣ್ಣಾಗಲಿ ಗಂಡಾಗಲಿ ಯಾರಾಗಲಿ. ಹೆಣ್ಣಾದರೆ ಅವರನ್ನು ಬ್ರಹ್ಮವಾದಿನಿಯರಂತಾರೆ, ಗಂಡಾದರೆ ಅವರನ್ನು ಬ್ರಾಹ್ಮಣರು ಅಂತಾರೆ. ಹಾಗಾಗಿ ಹಿಂದೆ ಎಲ್ಲ ವರ್ಗದವರಿಗೂ ಉಪನಯನ ಇತ್ತು. ನಂಗೆ ಗೊತ್ತಿದ್ದ ಕ್ಷತ್ರಿಯನಿಗೂ ಉಪನಯನ ಇತ್ತು, ಋತ್ವಿಜನಿಗೂ ಇತ್ತು. ಅವರವರ ಕರ್ಮಾನುಸಾರ ಅವರಿಗೆ ಜ್ಞಾನೋಪದೇಶ ಆಗ್ತಾಯಿತ್ತು. ಯಾಕಿವತ್ತು ಅಪ್ಪಣ್ಣಾಚಾರ್ಯರ ಬಗ್ಗೆ ಹೇಳಬೇಕನ್ನಿಸ್ತು ಅಂದರೆ, ನೋಡಿ, ಗುರುಗಳವರ ತಪಸ್ಸನ್ನು ಮೆಚ್ಚಿ ಅವರೇ ಅವರ ಹತ್ರ ಹೋದ್ರಂತೆ. ಇವತ್ತು ಏಕಶಿಲಾ ಬೃಂದಾವನದಲ್ಲಿ ಇವತ್ತಲ್ಲಿ ನೆಲೆಸಿದ್ದಾರೆ. ಅದಕ್ಕೆ ಸಾಧಕರಿಗೆ ಮಂತ್ರಾಲಯ ಕ್ಷೇತ್ರ ಅದು ಬಿಚ್ಚಾಲೆ ಕ್ಷೇತ್ರ.
ಸಾಧನೆ ಮಾಡೋರಿಗೆ ಹಿಮಾಲಯ ಅಲ್ಲಿ ಇಲ್ಲಿ ಎಲ್ಲ ಓಡಾಡ್ತಿರ್ತೀರಿ, ಅಂಥವರಿಗೆ ಸೋದೆ, ಮಂತ್ರಾಲಯ ಎಲ್ಲ ಅದಕ್ಕಿಂತ ದೊಡ್ಡ ಸಾಧನಾ ಕ್ಷೇತ್ರಗಳು ಬೇಡ. ಹರಿಯನ್ನು ಸಾಧಿಸಿದವರು ತಪಸ್ಸಿಂದ ಇವರೆಲ್ಲ. ಸೊ ಅಪ್ಪಣ್ಣಾಚಾರ್ಯರ ಜಾಗವನ್ನೆಲ್ಲರೂ ಹೋಗಿ ಯಾಕೆ ಭಕ್ತರ ದರ್ಶನ ಮಾಡಿದರೆ ನಿಮ್ಮಲ್ಲಿ ಭಕ್ತಿಯನ್ನು ಅನುಗ್ರಹ ಮಾಡ್ತಾನೆ ಭಗವಂತ. ಗುರುಗಳ ದರ್ಶನ ಮಾಡಿದರೆ ಜ್ಞಾನವನ್ನು ಅನುಗ್ರಹ ಮಾಡ್ತಾನೆ. ಭಗವಂತನನ್ನು ದರ್ಶನ ಮಾಡಿದರೆ ಆನಂದ ತತ್ವವನ್ನು ಅನುಗ್ರಹ ಮಾಡ್ತಾನೆ. ಸೊ ಹಾಗಾಗಿ ಆ ಅಪ್ಪಣ್ಣಾಚಾರ್ಯರ ಈ ತಪಸ್ಸಿದೆಯಲ್ಲ, ಮಂತ್ರಗಳಿಗೆ ಎಷ್ಟು ತಾಕತ್ತಿದೆ. ಯಾಕೆ ಶ್ಲೋಕವನ್ನೆಲ್ಲ ನಾವೀಗ ನಗಾಡ್ತೀವಿ, ಅದರಲ್ಲಿ ಏನುಂಟು ಅಂತ ಅದು ಹೇಳಿದರೆ ಅದರ ಫಲ ಸಿಗ್ತದೆ. ಮಾತ್ರೆ ತಿಂದರೆ ಜ್ವರ ಹೋಗ್ತದೆ. ಮಾತ್ರೆಯನ್ನು ಮೆಡಿಕಲ್ ಶಾಪಲ್ಲಿ ನೋಡಿದರೆ ಜ್ವರ ಹೋಗೋದಿಲ್ಲ. ಫಸ್ಟು ಪ್ರಿಸ್ಕ್ರಿಪ್ಷನ್ ತಗೊಂಡು ಮಾತ್ರೆ ತಗೊಳ್ಬೇಕು, ಆಮೇಲೆ ಅದನ್ನು ಕ್ರಮ ಪ್ರಕಾರ ತಿನ್ನಬೇಕು. ಹೆಂಗಾಯ್ತು ಹಂಗೆ ಮಾತ್ರೆ ತಿಂದರೆ ಕಿಡ್ನಿ ಹೋಗುತ್ತೆ. ಮಂತ್ರಗಳು ಹಾಗೆ, ಅದನ್ನು ಕ್ರಮ ಪ್ರಕಾರ ಅನಲೈಸ್ ಮಾಡಿ ತಿಳ್ಕೊಂಡು ಇದು ಹೇಳಿದರೆ ಏನಾಗುತ್ತೆ ಎಲ್ಲವೂ ಯೋಚನೆ ಮಾಡಿ ಹೇಳಿದರೆ ಮಾತ್ರ ಆ ಮಂತ್ರದ ಫಲ. ಇವತ್ತು ಯಾರು ಓದಿದ್ರು ನೋಡಿ, ಜಪಕ್ಕೆ ಮಂತ್ರಗಳಿಗೆ ಜಾತಿ ಇಲ್ಲ, ಅಲ್ಲಿರೋದು ನಿಯಮ ಮಾತ್ರ. MBBS ಥರನೇ ಇದು. MBBS ಓದಲಿಕ್ಕೆ ಜಾತಿ ಇಲ್ಲ, ಹೆಣ್ಣು ಗಂಡಿಲ್ಲ, ಟ್ರಾನ್ಸ್ಜೆಂಡರ್ ಇಲ್ಲ. ಯಾರು ಬೇಕಾದ್ರೂ CET ಬರೆದು ಎಕ್ಸಾಮ್ ಬರೆದು ಓದಬೇಕು. ಕರೆಕ್ಟಾಗಿ ಗೈಡ್ಲೈನ್ಸ್ ತೊಗೊಂಡ್ಬೇಕು. OTಯಲ್ಲಿ ತಲೆ ಇಟ್ಟು ಓದಿದರೆ ಅವನು ದೊಡ್ಡ ಏನು ಸರ್ಜನ್ ಆಗೋದಷ್ಟು ಸತ್ಯವೋ. ಕಾಸ್ಮಿಕ್ ಸೈನ್ಸಲ್ಲೂ ಹಾಗೆ ಕ್ರಮ ಪ್ರಕಾರ ಮಂತ್ರಗಳ ಅನುಷ್ಠಾನ ಮಾಡಿ, ಅನುಸಂಧಾನ ಮಾಡಿ, ಅಭ್ಯಾಸ ಮಾಡಿ ಅದರ ಅರ್ಥ ತಿಳ್ಕೊಂಡ್ರೆ, ಮತ್ತು ಈ ರಾಯರು ಬರೆದ ಮಂತ್ರಗಳು, ರಾಯರು ನರಸಿಂಹ ಮಂತ್ರ ಬರೆದಿದ್ದಾರೆ ವಿಶೇಷವಾಗಿ, ವಸಿಷ್ಠರು ಬರೆದಿದ್ದಾರೆ, ವಾದಿರಾಜರು ಸುಮಾರು ಶ್ಲೋಕಗಳು ಬರೆದಿದ್ದಾರೆ, ಮಧ್ವರು ದ್ವಾದಶ ಸ್ತೋತ್ರ ಬರೆದಿದ್ದಾರೆ, ವಾಯುಸ್ತುತಿ ಇದೆ. ಇದನ್ನೆಲ್ಲ ಕರೆಕ್ಟಾಗಿ ಕಲ್ತು ಹೇಳಿದರೆ ಇವತ್ತಿಗೂ 101 ಸೂಕ್ತ ಆಗಲಿ 110% ಅದು ಕೆಲಸ ಮಾಡುತ್ತೆ. ಸೊ ಅದರದ್ದೆಲ್ಲ ಉಪಯೋಗವನ್ನು ತಿಳ್ಕೊಳ್ಬೇಕು. ಬರೀ ನಾವು ಒಂದು 4 ಬುಕ್ ಓದಿ ಪುಸ್ತಕದ ಬದನೆಕಾಯಿ, ಆ ಕೊರೋನಾದಿಂದ ಆವಾಗ ನಮ್ಮ ವಿದ್ಯೆ ಉಪಯೋಗಿಸ್ಲಿಲ್ಲಲ್ಲ. ಋಷಿಗಳು ಯಾವ ತಪಸ್ಸಿಂದ ಯಾವ ಮಾಸ್ಕ್ ಇಲ್ಲದೆ ಇದ್ರಲ್ಲ ಚೈನಾ ಬಾರ್ಡ್ರಲ್ಲಿ, ಇಲ್ಲಿದ್ದವರು ಪ್ರಾಣ ಹೋಗ್ತಿತ್ತು. ಯಾರು ಅವರ ರಕ್ಷಣೆ ಮಾಡ್ತಿದ್ದಿದ್ದು? ತಪೋಬಲ, ಮಂತ್ರಬಲ, ಜಪಬಲ, ಯೋಗಬಲ. ಈ ಬಲವನ್ನು ಈಗಿನ ಹುಡುಗರು ಜಾಸ್ತಿ ಮಾಡಿಕೊಳ್ಬೇಕು. ಮನತ್ರಾಯತೆ ಇತಿ ಮಂತ್ರ, ಶ್ಲೋಕಗಳನ್ನು ನಿತ್ಯ ಪಠಣೆ ಮಾಡೋದ್ರಿಂದ ಮನಸ್ಸು ಶುಭ್ರ ಆಗ್ತದೆ, ಅವನಲ್ಲಿ ಬ್ರಹ್ಮ ತೇಜಸ್ಸು ಬರ್ತದೆ. ಸಾಕ್ಷಿ ಗಾಯತ್ರಿ ಮಂತ್ರವೇ ಕೊಡ್ತೀನಿ ನಾನು. ಗಾಯತ್ರಿಯನ್ನು ತ್ರಿಕಾಲ ಮಾಡಿ ಅವನ ಮುಖದಲ್ಲಿ ತೇಜಸ್ಸನ್ನು ನೋಡಿ ಆಮೇಲೆ ಒಂದು ತಿಂಗಳು ಮಾಡಿ ಸಿಗ್ತದೆ. ಪ್ರೇಮಾನಂದ ಇದ್ದಾರಲ್ಲ ಉತ್ತರ ಭಾರತದಲ್ಲಿ, ನಿರಂತರ ರಾಧಾ ಮಂತ್ರ ಉಪಾಸನೆ ಮಾಡ್ತಾರೆ. ಅವರ ಮುಖ ಟ್ಯೂಬ್ಲೈಟ್ ಹೊಳೆದಾಗ ಹೊಳಿತಾ ಇರುತ್ತೆ. ಶೃಂಗೇರಿ ದೊಡ್ಡ ಗುರುಗಳ ಮುಖ ಸೂರ್ಯ ಹೊಳೆದಾಗೆ ಹೊಳಿತಿರುತ್ತೆ. ಅದು ತಪಸ್ಸಿನ ಬಲ.
ಭಾರತೀ ತೀರ್ಥರ ಮುಖ 100 ಟಾರ್ಚ್ ಇಟ್ಟರೆ ಯಾವ ಪ್ರಭೆಯಲ್ಲಿರುತ್ತೋ ಆ ಪ್ರಭೆಯಲ್ಲಿ ನಿತ್ಯವೂ ಇದೆ. ಅನುಭವಿಸಿಯೇ ಹೇಳಿದ್ದ ನಾನು. ಯಾವುದರ ತಪಸ್ಸು? ವಿದ್ಯೆ, ಜ್ಞಾನ, ತಪಸ್ಸು, ಗುರುನಿಷ್ಠೆ, ಅದೆಲ್ಲ ಆ ಗುಣಗಳು, ದೈವಿ ಗುಣಗಳು ಒಳಗೆ ಹೋದಾಗಲೂ ನಿಮ್ಮಲ್ಲಿ ದೈವತ್ವ, ತೇಜಸ್ಸು, ದಿವಿ ತೇಜಸ್ಸು ಹೊರಗೆ ದಿವಿ ಅಂದರೆ ಸೂರ್ಯ, ಆ ತೇಜಸ್ಸು ನಿಮ್ಮಲ್ಲಿ ಹೊರಗೆ ಬರಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಮನೆಯಲ್ಲಿ ನಿರಂತರ ವಿಷ್ಣು ಸಹಸ್ರನಾಮ ಪಠಣೆ ಮಾಡಿ, ಅದರಿಂದ ನಿಮ್ಮ ಉದ್ಧಾರವೂ ಆಯಿತು, ಮನೆ ಉದ್ಧಾರವೂ ಆಯಿತು, ಮನೆಯಲ್ಲಿರೋ ಎಲ್ಲರೂ ಉದ್ಧಾರವೂ ಆಯಿತು, ವಾಯುಮಂಡಲವೂ ಶುದ್ಧಿ ಆಯಿತು. ಇದಾಗಲಿಲ್ಲ ಅಂದರೆ ರಾಮನಾಮ ಹೇಳಿ, ರಾಮನಾಮ ಹೇಳಿ ಚಿರಂಜೀವಿಯಾದ ಹನುಮಂತ ನಮ್ಮ ಎದುರುಗಡೆ ಇದ್ದಾನೆ. ರಾಮನಾಮ ಹೇಳಿ ಜ್ಞಾನ ಪಡೆದ ಕಬೀರರಿದ್ದಾರೆ, ಯೋಗಿರಾಮ್ ಸುರತ್ ಕುಮಾರ್ ಇದ್ದಾರೆ, ಶ್ರೀಧರ ಸ್ವಾಮಿಗಳಿದ್ದಾರೆ. ಸೊ ನಾವು ಅಭ್ಯಾಸವೇ, ನಾನು ಸುಮಾರು ಸಾಧಕರಿಗೆ ಕೇಳೋದು, ನಾವು ಕತೆ ಕೇಳ್ತೀವಿ ಬಿಟ್ಟರೆ ಅಭ್ಯಾಸ ಮಾಡಲಿಕ್ಕೆ ರೆಡಿ ಇಲ್ಲ. ವೆಂಕಟಾಚಲಯ್ಯ ಪವಾಡ ಮಾಡಿದರು, ಶ್ರೀಧರ ಸ್ವಾಮಿಗಳ ಪವಾಡ ಮಾಡಿದರು, ಬರೀ ನಾವು ಪವಾಡದಲ್ಲೇ ನಿಂತರೆ ಪರಿವರ್ತನೆ ಆಗೋದು ಯಾವಾಗ? ಪವಾಡ ಮಾಡಿದ್ದಲ್ಲ, ಅದು ಕಾಸ್ಮಿಕ್ಕಿನ ಪಾಸಿಬಿಲಿಟಿ. ಅದು ಕಾರಣ ಶರೀರದ ತಾಕತ್ತದು, ಅದು ಪವಾಡ ಅಲ್ಲ. ಸ್ಥೂಲ ಶರೀರಕ್ಕೊಂದು ತಾಕತ್ತಿದೆ, 5 kg ತೂಕ ಎತ್ತೋದು ಸತ್ಯ ಆದರೆ, ಸೂಕ್ಷ್ಮ ಶರೀರಕ್ಕೆ ಮನೋವೇಗದ ತಾಕತ್ತಿದೆ, ಕಾರಣ ಶರೀರಕ್ಕೆ ಭಗವಂತನ ತಾಕತ್ತದೆ, ಅದು ಈಶ್ವರೀ ಶರೀರ. ಅದನ್ನು ನೀವು ಪವಾಡ ಅಂತ ತಪ್ಪು ಗ್ರಹಿಸಬೇಡಿ, ಅದು ಮನುಷ್ಯನ ಮೂರನೇ ಶರೀರದ ಪಾಸಿಬಿಲಿಟಿ. ಸೊ ಹಾಗಾಗಿ ಅವರ ತತ್ವ ಸಿದ್ಧಾಂತವನ್ನು ಅನುಷ್ಠಾನ ಮಾಡಿ ಅಭ್ಯಾಸ ಮಾಡಬೇಕು. ನಾವು ಬರೀ ಗುರುಗಳನ್ನು ಹೊಗಳುದಾಯಿತು, ಪವಾಡದ ಕತೆ ಹೇಳುವುದಾಯಿತು, ಆ ಗುರುತತ್ವ ಅರಿಯುವುದು ಯಾವಾಗ ಅನ್ನೋ ಪ್ರಶ್ನೆ ಎಲ್ಲ ಸಾಧಕರು ಹಾಕ್ಕೊಂಡಾಗ ಅವನ ಸಾಧನೆ ಖಂಡಿತ ಬೆಳೀತದೆ. ಇದು ನನ್ನ ಅಭಿಪ್ರಾಯ ಸಮೇತ.